Hi ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ ಹಾಗಿದ್ರೆ ಇವತ್ತು sakat sweet ಆಗಿರೋ ಬೂಂದಿ ಲಾಡು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಈ ಸ್ವೀಟ್ ಸ್ವೀಟ್ ಆಗಿರೋ ಬೂಂದಿ ಲಾಡು ಅಂತ ನೋಡೋಣ. ನಾನಿಲ್ಲಿ ಈ ಪಾತ್ರೆನ ತಗೊಂಡಿದ್ದೀನಿ ಕಡಲೆ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ. ಒಂದು ಕೆ ಜಿ ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿರೋ ಕಡಲೆ ಹಿಟ್ಟು, ಸ್ವೀಟ್ ಮಾಡೋದಕ್ಕೆ ಅಂತಲೇ ಚೆನ್ನಾಗಿರೋ ಕಡಲೆ ಹಿಟ್ಟು ಸಿಗುತ್ತೆ, ಅದನ್ನೇ ತಗೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಈ ಲೋಟನ ತಗೊಂಡಿದ್ದೀನಿ. ನೀವೇನಾದರೂ ಮೆಜರ್ಮೆಂಟ್ ಕಪ್ ಇದ್ದರೆ ಅದನ್ನೇ ಯೂಸ್ ಮಾಡ್ಬೋದು. ನಾನಿಲ್ಲಿ ಲೋಟದಲ್ಲೇ ಅಳತೆ ಮಾಡ್ಕೊಂಡು ಹಾಕ್ಕೊತೀನಿ. ನನಗೆ ಒಂದು ಕೆ ಜಿಗೆ ಐದು ಲೋಟ ಆಗುವಷ್ಟು ಕಡಲೆ ಹಿಟ್ಟು ಸಿಕ್ಕಿದೆ. ಹಾಗಾಗಿ ಐದು ಲೋಟಕ್ಕೆ ನಾಲ್ಕು ಲೋಟ ಸಕ್ಕರೆಯನ್ನು ಹಾಕ್ಕೊತೀನಿ. ನಾಲ್ಕು ಲೋಟಕ್ಕೆ ಎರಡು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತೀನಿ ಸಕ್ಕರೆ ಪಾಕಕ್ಕೆ. ನೀವೇನಾದರೂ ಕಡಿಮೆ ಪ್ರಮಾಣದಲ್ಲಿ ಮಾಡೋ ಹಾಗಿದ್ರೆ, ಅಂದರೆ ಎರಡು ಲೋಟ ಕಡಲೆ ಹಿಟ್ಟನ್ನು ತಗೊಂಡ್ರೆ ಒಂದು ಲೋಟ ಸಕ್ಕರೆ ಮತ್ತು ಅರ್ಧ ಲೋಟ ನೀರನ್ನು ಅಷ್ಟೇ ಹಾಕೋಬೇಕಾಗುತ್ತೆ. ಈ ಮೆಜರ್ಮೆಂಟನ್ನು ಕರೆಕ್ಟಾಗಿ ನೆನ್ಪಿಟ್ಕೋಬೇಕು ಲಾಡು ಮಾಡೋದಕ್ಕೆ. ನೋಡಿ, ನಾನಿಲ್ಲಿ ಐದು ಲೋಟ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಮೊದಲನೇದಾಗಿ ಯಾವ ಕಪ್ಪನ್ನು ತಗೊತೀವೋ ನಾವು ಸಕ್ಕರೆ ಮತ್ತು ನೀರು ಹಾಕೋದಿಕ್ಕೂ ಅದೇ ಕಪ್ಪನ್ನೇ ಬಳಸಬೇಕಾಗತ್ತೆ. ನಾನಿಲ್ಲಿ ಐದು ಲೋಟ ಕಡಲೆ ಹಿಟ್ಟನ್ನು ಹಾಕ್ಕೊಂಡೆ ಮೊದಲು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಸ್ವೀಟ್ಗಾದರೂ ಅಷ್ಟೇ ಉಪ್ಪು ಬೇಕೇ ಬೇಕಲ್ವಾ, ಹಾಗಾಗಿ ನಾನಿಲ್ಲಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಈ ಥರ ಒಂದು ಸರಿ ಮಿಕ್ಸ್ ಮಾಡ್ಕೊತೀನಿ, ಉಪ್ಪು ಮತ್ತು ಕಡಲೆ ಹಿಟ್ಟು ಮಿಕ್ಸ್ ಆಗೋ ಥರ ಹೀಗೆ. ಆಮೇಲೆ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ ನಾನು ಈ ತಮ್ಗೆಯಲ್ಲಿ ಒಂದು ತಮಗೆ ನೀರು ತಗೊಂಡಿದ್ದೀನಿ. ಹಿಟ್ಟನ್ನು ನೋಡಿ ಕಲಿಸ್ಕೊಳ್ಬೇಕಾಗತ್ತೆ, ಯಾಕಂದರೆ ಜಾಸ್ತಿ ತಿಳುನೂ ಇರಬಾರ್ದು, ದಪ್ಪಗೂ ಇರಬಾರ್ದು. ಆ ರೀತಿ ಕಲಿಸ್ಕೋಬೇಕಾಗತ್ತೆ ನಾವು ಹಿಟ್ಟನ್ನು ಕಾಳು ಮಾಡ್ಕೊಳ್ಳೋದಕ್ಕೆ. ನೋಡಿ, ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೇಕು. ಒಂದು ಗಂಟುಗಳಿರಬಾರ್ದು, ಅಷ್ಟು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ನೋಡಿ ಹೀಗೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಬೇಕು. ಮತ್ತೆ ನೀರು ಹಾಕಿ ಹೀಗೆ ಚೆನ್ನಾಗಿ ಗಂಟುಗಳು ಇಲ್ಲದೆ ಇರೋ ಥರ ಕಲಿಸ್ಕೊಳ್ಬೇಕಾಗತ್ತೆ. ಸೆಟ್ ದೋಸೆ ಹಿಟ್ಟಿನ ರೀತಿ ಈ ಹಿಟ್ಟು ರೆಡಿಯಾಗಿರಬೇಕು, ಅಷ್ಟು ಗಟ್ಟಿಯಾಗಿರಬೇಕು. ಮತ್ತೇನು ಅಂದರೆ ಈ ಹಿಟ್ಟನ್ನು ಕಾಳುಗಳಾಗಿ ಕರ್ಕೊಳ್ಬೇಕಾದ್ರೆ ನಾವು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಕರ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಕಾಳುಗಳು ಸಿದೋಗ್ಬಿಡುತ್ತೆ, ಮತ್ತು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಕಾಳುಗಳು ಗಟ್ಟಿಯಾಗ್ಬಿಡುತ್ತೆ. ಗಟ್ಟಿಯಾದರೆ ಚೆನ್ನಾಗಿರಲ್ಲ. ಹಾಗಾಗಿ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಕಾಳುಗಳನ್ನು ಕರ್ಕೊಳ್ಬೇಕಾಗತ್ತೆ. ಕರೆಕ್ಟಾಗುತ್ತೆ ನೋಡಿ ಇಲ್ಲಿ ಈ ಥರ ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು ಹಿಟ್ಟು, ಹಾಗಿದ್ರೆ ಮಾತ್ರ ಕಾಳುಗಳು ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಒಂದು ಸೌಟಿಂದ ತೋರಿಸ್ತೀನಿ ನೋಡಿ. ನೋಡಿ ಇಷ್ಟಾದರೆ ಸಾಕು. ನೋಡಿ ಇನ್ನೊಂದು ಚೂರು ನೀರು ಹಾಕ್ಕೊಂಡು ನಾನು ತೋರಿಸ್ತೀನಿ ಹೇಗಾಗಬೇಕು ಅಂತ, ಒಂದು ಸೌಟಿಂದ ತೋರಿಸ್ತೀನಿ.
ನೋಡಿ, ಹೀಗೆ ಮಿಕ್ಸ್ ಮಾಡಿಕೊಂಡಾಗ ಇಷ್ಟು ಹದ ಇರಬೇಕಾಗುತ್ತೆ ಹಿಟ್ಟು. ಹಿಟ್ಟು ಎಷ್ಟು ಚೆನ್ನಾಗಿ ನಾವು ಕಲಿಸ್ಕೋತೀವೋ ಕಾಳುಗಳು ಅಷ್ಟೇ ಚೆನ್ನಾಗಿ ಬರುತ್ತೆ. ತೆಳುವಾಗ್ಬಿಟ್ರೆ ಕಾಳುಗಳು ಚೆನ್ನಾಗಿ ಬರಲ್ಲ, ಸ್ವಲ್ಪ ಗಟ್ಟಿನೇ ಇರಬೇಕು. ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊಳ್ತೀನಿ. ನಾನಿಲ್ಲಿ ಸ್ವಲ್ಪ ಅಗಲವಾದ ಪಾತ್ರೆನೇ ಇಟ್ಕೊಂಡಿದ್ದೀನಿ ನೋಡಿ, ಕಾಳುಗಳು ಬಿಡೋದಕ್ಕೆ ಚೆನ್ನಾಗಾಗುತ್ತೆ ಅಂತ. ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿದಾಗ ಈ ಥರ ಪಟ್ ಅಂತ ಮೇಲ್ ಬರುತ್ತೆ. ಹಾಗಿದ್ರೆ ಮಾತ್ರ ಕ ಎಣ್ಣೆ ಕರೆಕ್ಟಾಗಿ ಕಾದಿದೆ ಅಂತ ಅರ್ಥ. ಎಣ್ಣೆ ಕಾಯೋವರೆಗೂ ನಾವು ಹಿಟ್ಟನ್ನು ಹಾಕ್ಕೊಳ್ಬಾರ್ದು. ನಾನಿಲ್ಲಿ ಈ ಥರ ತೂತಿರುವಂಥ ಒಂದು ಪಾತ್ರೆಯನ್ನು ತಗೊಂಡಿದ್ದೀನಿ ಕಾಳುಗಳು ಕರ್ಕೊಳ್ಳೋದಕ್ಕೆ. ನಿಮ್ಮ ಹತ್ರ ಕಾಳುಗಳು ಕರಿಯೋದಕ್ಕೆ ಅಂತಲೇ ಪಾತ್ರೆ ಇದ್ದರೆ ಅದನ್ನೇ ಯೂಸ್ ಮಾಡ್ಕೋಬೋದು. ನೋಡಿ, ನಾನೀಗ ಇದರಲ್ಲಿ ಹಿಟ್ಟನ್ನು ಹಾಕ್ಕೊಳ್ತೀನಿ. ಹೀಗೆ ಈ ಥರ ಎಲ್ಲ ಕಡೆನೂ ಹಿಟ್ಟು ಹಾಕ್ಕೊಂಡು ಒಂದು ಸರಿ ತಿರ್ಸ್ಕೊಳ್ತಾ ಇದ್ದೀನಿ. ಹೀಗೆ ದೋಸೆ ಹೊಯ್ತೀವಲ್ಲ ಆ ಥರ ಮಾಡಿ. ಇಲ್ಲಿ ನೋಡಿ, ಈ ಥರ ಮಾಡಿ ತಿರ್ಸ್ಕೊತೀನಿ ನೋಡಿ. ಹೀಗೆ ನೋಡಿ, ಕಾಳುಗಳು ಅಷ್ಟೆಷ್ಟು ಚೆನ್ನಾಗಿ ಬೀಳ್ತಾ ಇದೆ ಅಂತ ನೋಡಿ, ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ನೋಡಿ, ಎಷ್ಟು ರೌಂಡ್ ರೌಂಡಾಗಿ ಬೀಳ್ತಾ ಇದೆ. ಕೆಳಗಡೆ ಹೋಗಿ ಮೇಲೆ ಬರಬೇಕು ಎಣ್ಣೆ ಒಳಗಡೆ, ಹಾಗಿದ್ರೆ ಮಾತ್ರ ಕರೆಕ್ಟಾಗಿ ಆಗುತ್ತೆ. ಕಾಳುಗಳು ರೌಂಡ್ ರೌಂಡಾಗಿ ಬೀಳ್ತಾ ಇದೆ ನೋಡಿ. ಹಿಟ್ಟು ಕರೆಕ್ಟಾಗಿದ್ದರೆ ನಮಗೆ ಕಾಳುಗಳು ಚೆನ್ನಾಗಿ ಬರುತ್ತೆ. ಮತ್ತು ಒಂದು ವಿಷಯ ಅಂದರೆ, ನಾವು ಫುಲ್ ಬಿಟ್ಕೊಳ್ಬಾರ್ದು, ಸ್ವಲ್ಪ ಕಡಿಮೆನೇ ಬಿಟ್ಕೊಳ್ಬೇಕಾಗತ್ತೆ. ಯಾಕಂದರೆ ಕಾಳುಗಳು ಒಂದಕ್ಕೊಂದು ಅಂಟ್ಕೊಂಡು ಬಿಡುತ್ತೆ ನೋಡಿ. ಇಷ್ಟಾಗಬೇಕು, ಬಿಡಿ ಬಿಡಿಯಾಗಿಯೇ ಇರಬೇಕು. ಸ್ವಲ್ಪ ಕಡಿಮೆನೇ ಬಿಟ್ಕೊಳ್ಬೇಕಾಗತ್ತೆ ಕಾಳುಗಳನ್ನು. ನೋಡಿ, ಇಷ್ಟಾದರೆ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಈಗ ಇದು ಬೆಂದಿದೆ. ಫುಲ್ಲು ಗರ್ಗರಿ ಆಗೋ ಥರ ಬೇಯಿಸ್ಕೋಬಾರ್ದು ಕಾಳುಗಳನ್ನು ನಾವು. ಇಷ್ಟಾದರೆ ಕರೆಕ್ಟಾಗಿ ಆಗುತ್ತೆ ನೋಡಿ. ನಾನಿಲ್ಲಿ ಕಾಳುಗಳನ್ನು ತೋರಿಸ್ತೀನಿ ಯಾವ ಥರ ಆಗಬೇಕು ಅಂತ ನೋಡಿ. ಈ ಥರ ಒತ್ತಿದ್ರೆ ಮಿದು ಅಂತ ಸಿಗ್ ಆಗಬೇಕು ನಮಗೆ, ಕ್ರಿಸ್ಪಿ ಆಗಬಾರ್ದು, ಸೌಂಡ್ ಬರಬಾರ್ದು, ಈ ಥರ ಸ್ಮ್ಯಾಶ್ ಆಗಬೇಕು ಅಷ್ಟೇ. ನೋಡಿ, ನಾನು ಇನ್ನೊಂದು ಸರಿ ಕಾಳುಗಳನ್ನು ಬಿಡೋದನ್ನು ತೋರಿಸ್ತೀನಿ. ಎಷ್ಟು ಸರಿ ಬಿಟ್ರೂ ನಮಗೆ ರೌಂಡ್ ರೌಂಡ್ ಆಗಿರೋ ಥರನೇ ಕಾಳುಗಳು ಸಿಗಬೇಕು. ಈ ಥರ ಹಿಟ್ಟನ್ನು ಕಲಿಸ್ಕೊಂಡ್ರೆ ನೋಡಿ, ಹೀಗೆ ರೌಂಡ್ ರೌಂಡ್ ಆಗಿಯೇ ಕಾಣ್ ಬೀಳ್ತಾ ಇದೆ ಕಾಳುಗಳು. ನೋಡಿ, ಹಿಟ್ಟು ಕರೆಕ್ಟಾಗಿದ್ದರೆ ಮಾತ್ರ ಈ ಥರ ರೌಂಡ್ ರೌಂಡಾಗಿ ಬೀಳುತ್ತೆ, ಇಲ್ಲಾಂದರೆ ಚೆನ್ನಾಗಿ ಬೀಳಲ್ಲ ಕಾಳುಗಳು. ನೋಡಿ, ಇಷ್ಟಾದರೆ ಸಾಕು. ಈ ಥರ ಮಾಡಿ ಕರ್ಕೊಳ್ಬೇಕಾಗುತ್ತೆ ಎಲ್ಲನೂ. ನೋಡಿ, ಹೀಗೆ ಈ ಥರ ಒಂದು ಸೌಟಿಂದ ಆ ಕಡೆ ಈ ಕಡೆ ತಿರುವಾಕೊಂತ ಇರಬೇಕಾಗುತ್ತೆ. ನಾನಿಲ್ಲಿ ಎಲ್ಲ ಕಾಳುಗಳನ್ನು ನೋಡಿ ಕರೆದಿಟ್ಕೊಂಡಿದ್ದೀನಿ. ಇಷ್ಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕಾಳುಗಳು. ಒಂದಕ್ಕೊಂದು ಅಂಟ್ಕೊಂಡಿಲ್ಲ, ಬಿಡಿಬಿಡಿಯಾಗಿಯೇ ಇದೆ. ನಾನಿಲ್ಲಿ ಸಕ್ಕರೆ ಪಾಕ ರೆಡಿ ಮಾಡ್ಕೊತೀನಿ. ನಾನು ಆಗ ಹೇಳಿರೋ ಹಾಗೆ ಐದು ಲೋಟ ಕಡಲೆ ಹಿಟ್ಟಿಗೆ ಅದೇ ಲೋಟನೇ ತಗೊಂಡಿದ್ದೀನಿ. ನಾಲ್ಕು ಲೋಟ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತೀನಿ.
ನೀವು ಬೇಕಾದರೆ ಐದು ಲೋಟಕ್ಕೆ ಐದು ಲೋಟನೂ ಹಾಕ್ಕೊಳ್ಬೋದು, ಆದರೆ ಸ್ವೀಟ್ ಜಾಸ್ತಿ ಆಗಿಬಿಡುತ್ತೆ. ಐದು ಲೋಟಕ್ಕೆ ನಾಲ್ಕು ಲೋಟ ಹಾಕ್ಕೊಂಡ್ರೆ ಕರೆಕ್ಟಾಗುತ್ತೆ. ನಾಲ್ಕು ಲೋಟ ಹಾಕ್ಕೊಳ್ತಾ ಇದ್ದೀನಿ ಈಗ. ನಾಲ್ಕು ಲೋಟಕ್ಕೆ ನಾನಿಲ್ಲಿ ಎರಡು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೇ ಲೋಟನೇ ತಗೊಂಡಿದ್ದೀನಿ ನೋಡಿ. ನಾವು ಯಾವ ಕಪ್ಪನ್ನು ತಗೊತೀವೋ ಅದನ್ನೇ ತಗೋಬೇಕಾಗುತ್ತೆ ಕೊನೆ ತನಕನೂ. ನೋಡಿ, ಅದೇ ಲೋಟದಲ್ಲಿ ನಾನು ಎರಡು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡು ಪಾಕ ಮಾಡ್ಕೊ ಮಾಡ್ಕೊಳ್ತೀನಿ. ನೋಡಿ, ಈಗ ಪಾಕ ಮಾಡ್ಕೊಳ್ಳೋದಕ್ಕಿಟ್ಟಿದ್ದೀನಿ. ಇದನ್ನೂ ಅಷ್ಟೇ ನಾವು ಕರೆಕ್ಟಾಗಿ ಮಾಡ್ಕೋಬೇಕಾಗುತ್ತೆ. ಈ ಥರ ತಿರ್ಸ್ತಾನೇ ಇರಬೇಕಾಗುತ್ತೆ, ಬಿಟ್ಟೋಗಬಾರ್ದು. ಜಾಸ್ತಿ ಪಾಕ ಬಂದುಬಿಡುತ್ತೆ, ಅದು ಅಷ್ಟಾಗಬಾರ್ದು. ಹಾಗಾಗಿ ನಾವು ಪಾಕನ ಕರೆಕ್ಟಾಗಿ ಮಾಡ್ಕೋಬೇಕು. ಈಗ ಸಕ್ಕರೆ ಎಲ್ಲ ಕರಗಿದೆ ನೋಡಿ. ಈಗ ನಾನು ಇದಕ್ಕೆ ಒಂದು ಹತ್ತರಿಂದ ಹದಿನೈದು ಆಗುವಷ್ಟು ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ನಾನು ಹುರಿದಿಲ್ಲ, ಹಾಗೇನೇ ಸೇರಿಸ್ಕೊತೀನಿ ನೋಡಿ. ಆಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ ನೋಡಿ. ಲವಂಗ ಮತ್ತು ಏಲಕ್ಕಿ ಪುಡಿ ಎರಡನ್ನೂ ಸೇರಿಸೋದ್ರಿಂದ ಲಾಡುಗೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಈಗ ಮಿಕ್ಸ್ ಮಾಡ್ಕೊತೀನಿ. ಹೀಗೆ ಮಿಕ್ಸ್ ಮಾಡ್ಕೊತಾನೇ ಇರಬೇಕಾಗತ್ತೆ. ಸ್ವಲ್ಪ ಒಂದೆಳೆ ಪಾಕ ಬರೋವರೆಗೂ ನಾವು ಪಾಕ ಮಾಡ್ಕೋಬೇಕು ನೋಡಿ. ಈಗ ಒಂದು ಹಂತಕ್ಕೆ ರೆಡಿ ಆಗ್ತಾ ಇದೆ ಪಾಕ ನೋಡಿ. ಈಗ ರೆಡಿಯಾಗಿದೆ ಅಂದ್ಕೊತೀನಿ. ಒಂದೆಳೆ ಪಾಕ ಬಂದಾದಮೇಲೆ ನಾವು ಇದನ್ನ ಒಂದೆರಡು ನಿಮಿಷ ಜಾಸ್ತಿ ಕುದಿಸ್ಬೇಕಾಗತ್ತೆ. ಎರಡೇ ನಿಮಿಷ, ಜಾಸ್ತಿ ಕುದಿಸ್ಕೋಬಾರ್ದು. ಎರಡೇ ನಿಮಿಷ ಒಂದೆಳೆ ಪಾಕ ಬಂದ ಮೇಲೆ ನಾವು ಒಂದೆರಡು ನಿಮಿಷ ಕುದಿಸ್ಕೊಂಡು ಆಮೇಲೆ ಗ್ಯಾಸ್ನ ಆಫ್ ಮಾಡಬೇಕಾಗತ್ತೆ. ನಾನಿಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಕರೆಕ್ಟಾಗಿ ಒಂದೆಳೆ ಪಾಕ ಬಂದಿದೆ. ಈ ಥರ ನೋಡಿ, ಇಷ್ಟಾದರೆ ಕರೆಕ್ಟಾಗಿದೆ ಅಂತ ಅರ್ಥ. ಅದಾದಮೇಲೆ ನಾನು ಒಂದೆರಡು ನಿಮಿಷ ಆಗೋಷ್ಟು ಕುದಿಸ್ಕೊತೀನಿ ಸಕ್ಕರೆ ಪಾಕನ. ನೋಡಿ, ಈ ಥರ ಬೀಳ್ತಾ ಇದೆ. ಇಷ್ಟಾದರೆ ಎಳೆಯಾಗಿ ಬೀಳ್ತಾ ಇದೆ. ಇಷ್ಟಾದರೆ ಸಾಕು. ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದೆಳೆ ಪಾಕ ಆದಮೇಲೆ ನಾನು ಒಂದೆರಡು ನಿಮಿಷ ಆಗೋಷ್ಟು ಕುದಿಸ್ಕೊಂಡಿದ್ದೀನಿ. ಸ್ವಲ್ಪ ಅಂಟು ಬಂದಿದೆ ನೋಡಿ. ಇಷ್ಟಾದರೆ ಕರೆಕ್ಟಾಗಿದೆ ಅಂತ ಅರ್ಥ. ಎರಡು ಬೆರಳು ಹೇಗೆ ಅಂಟ್ಕೊತಾ ಇದೆ ಅಂತ. ಇಷ್ಟಾದರೆ ಕರೆಕ್ಟಾಗಿದೆ.
ಈಗ ಗ್ಯಾಸ್ನ ಆಫ್ ಮಾಡಿಕೊಂಡೆ. ಆಫ್ ಮಾಡ್ಕೊಂಡಾದಮೇಲೆ ನಾನು ಕರೆದಿಟ್ಕೊಂಡಿರೋ ಕಾಳುಗಳನ್ನು ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಪಾಕ ಬಿಸಿ ಇರುವಾಗಲೇ ಕಾಳುಗಳನ್ನು ಸೇರಿಸ್ಕೋಬೇಕಾಗತ್ತೆ, ಆದರೆ ಗ್ಯಾಸ್ನ ಆಫ್ ಮಾಡ್ಕೋಬೇಕು. ಗ್ಯಾಸ್ನ ಆಫ್ ಮಾಡಿಕೊಂಡು ನಾನಿಲ್ಲಿ ಕಾಳುಗಳನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈಗ ಎಲ್ಲ ಕಾಳುಗಳನ್ನು ಸೇರಿಸ್ಕೊಂಡೆ. ಒಂದ್ಸರಿ ಮಿಕ್ಸ್ ಮಾಡ್ಕೊತೀನಿ ಎಲ್ಲನೂ. ಇದು ಮೊದಲು ಹಾಕಿದಾಗ ಸ್ವಲ್ಪ ನೀರು ನೀರು ಥರನೇ ಅನಿಸುತ್ತೆ, ಆಮೇಲೆ ಸಕ್ಕರೆ ಪಾ ಸಕ್ಕರೆ ಪಾಕದ ಜೊತೆ ಕಾಳುಗಳು ಮಿಕ್ಸ್ ಆದಾಗ ಎಲ್ಲ ಕರೆಕ್ಟಾಗಿ ಆಗುತ್ತೆ. ಕಾಳುಗಳು ಸಕ್ಕರೆ ಪಾಕನ ಹೀರ್ಕೊಳ್ಳುತ್ತಲ್ಲ, ಆವಾಗ ಗಟ್ಟಿಯಾಗುತ್ತೆ. ನೋಡಿ, ಹೀಗೆ ಎಲ್ಲನೂ ಒಂದ್ಸರಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಹೀಗೆ ಇದಕ್ಕೆ ನಾನು ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿನ ಹುರಿದಾಕೊಳ್ತಾ ಇದ್ದೀನಿ. ಒಂದು ಒಗ್ಗರಣೆ ಹುಟ್ಟಿಟ್ಕೊಂಡಿದ್ದೀನಿ, ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿನ ತಗೊತೀನಿ. ನಾನಿಲ್ಲಿ ಗೋಡಂಬಿನ ಮೊದಲನೇದಾಗಿ ಹುರ್ಕೊತೀನಿ. ಸ್ವಲ್ಪ ಕೆಂಪಾದರೆ ಚೆನ್ನಾಗಿರುತ್ತೆ ಗೋಡಂಬಿ ಅಂತ ಲಾಡುಗೆ. ಲಾಡು ತಿನ್ನಬೇಕಾದ್ರೆ ಕ್ರಿಸ್ಪಿಯಾಗಿ ಸಿಗಬೇಕು ಅಂತ ಹಾಗೆ ಮಾಡ್ಕೊತೀನಿ, ಚೆನ್ನಾಗಾಗತ್ತೆ. ನೋಡಿ, ಇದನ್ನ ಒಂದ್ಸರಿ ಹುರ್ಕೊತೀನಿ. ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೋಬೇಕಾಗತ್ತೆ ಗೋಡಂಬಿನ. ಈಗಾಗಿದೆ. ಈಗ ದ್ರಾಕ್ಷಿನ ಹಾಕ್ಕೊತೀನಿ. ದ್ರಾಕ್ಷಿನೂ ಅಷ್ಟೇ ಸ್ವಲ್ಪ ಉಬ್ಬು ಬಂದರೆ ಚೆನ್ನಾಗಾಗುತ್ತೆ. ಇದನ್ನ ಒಂದೊಂದಾಗಿಯೇ ಹಾಗೇನೆ ಹಾಕ್ಕೋಬೋದು ಲಾಡು ಕಟ್ಟಬೇಕಾದ್ರೆ. ನಾನು ಜಾಸ್ತಿ ಮಾಡ್ತಿರೋದ್ರಿಂದ ಎಲ್ಲನೂ ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ. ನೋಡಿ, ಈಗ ಈಗ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೊತೀನಿ ಒಂದ್ಸಾರಿ. ನೋಡಿ, ಹೀಗೆ ಇದಷ್ಟೇ. ಸುಮಾರು ಒಂದು ತಾಸಿನವರೆಗಾದರೂ ಹೀಗೆ ಇಡಬೇಕಾಗತ್ತೆ. ಮಧ್ಯ ಮಧ್ಯ ಒಂದೊಂದು ಸಾರಿ ತಿರ್ಸ್ತಾ ಇರಬೇಕು ಹೀಗೆ. ನೋಡಿ, ಒಂದು ತಾಸಿನ ನಂತರ ತೋರಿಸ್ತಾ ಇದ್ದೀನಿ ಎಷ್ಟು ಗಟ್ಟಿಯಾಗಿದೆ ಅಂತ. ನೋಡಿ, ಇಷ್ಟಾದರೆ ಕರೆಕ್ಟಾಗತ್ತೆ. ಕಾಳುಗಳು ಸಕ್ಕರೆ ಪಾಕನ ಹೀರ್ಕೊಂಡು ಗಟ್ಟಿಯಾಗಿದೆ. ನೋಡಿ, ಇದು ಈಗಲೂ ಬಿಸಿನೇ ಇದೆ. ಸ್ವಲ್ಪ ಉಗುರು ಬೆಚ್ಚಗೆ ಅಂತಾರಲ್ಲ, ಅಷ್ಟು ಬಿಸಿ ಇರುವಾಗಲೇ ನಾವು ಉಂಡೆಗಳನ್ನು ಮಾಡ್ಕೋಬೇಕಾಗತ್ತೆ ಹೀಗೆ. ನೋಡಿ, ಸ್ವಲ್ಪ ಬಿಸಿ ಬಿಸಿನೇ ಇದೆ ಇದು. ಇನ್ನೂ ತಣ್ಣಗಾದ್ಮೇಲೆ ಕರೆಕ್ಟಾಗತ್ತೆ ಲಾಡು. ನೋಡಿ, ನಾನು ಈಗ ಕಟ್ಟಿ ತೋರಿಸ್ತಾ ಇದ್ದೀನಿ. ಈ ಥರ ಸ್ವಲ್ಪ ಒತ್ತಿ ಒತ್ತಿ ಕಟ್ಕೋಬೇಕಾಗತ್ತೆ. ನೋಡಿ, ಹೀಗೆ ಸ್ವಲ್ಪ ನೀರು ನೀರು ಥರ ಅನಿಸುತ್ತೆ, ಪರವಾಗಿಲ್ಲ. ಆಮೇಲೆ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಲಾಡು ಕರೆಕ್ಟಾಗಿ ಬರುತ್ತೆ.
ನೋಡಿ, ಹೀಗೆ ಈ ಥರ ನಾವು ಯಾವ ಸೈಜ್ ಬೇಕು ಆ ಸೈಜಲ್ಲಿ ಉಂಡೆಗಳನ್ನು ಮಾಡಿಟ್ಕೋಬೇಕಾಗತ್ತೆ. ನೋಡಿ, ಹೀಗೆ ಈ ಥರ ಒತ್ತಿ ಒತ್ತಿ ಕಟ್ಕೊತಾ ಇದ್ದೀನಿ. ಹೀಗೆ ನಾನು ಎಲ್ಲ ಲಾಡುಗಳನ್ನು ರೆಡಿ ಮಾಡಿಟ್ಕೊತಾ ಇದ್ದೀನಿ. ಹೀಗೇನೆ ನನಗಿಲ್ಲಿ ಒಂದು ಕೆ ಜಿಗೆ ಸುಮಾರು ನೂರ ಎಂಬತ್ತು ಲಾಡುಗಳು ರೆಡಿಯಾಗಿವೆ. ನಾನಿಲ್ಲಿ ಎಲ್ಲ ಲಾಡುಗಳನ್ನು ಹೀಗೆ ಒಂದೊಂದಾಗಿ ಉಣ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ರೆಡಿಯಾಗಿದೆ. ಈಗ ಈಗಲೂ ಅಷ್ಟೇ ಸ್ವಲ್ಪ ನೀರು ನೀರು ಥರ ಅನಿಸ್ತಾ ಇದೆ ನೋಡಿ, ಸ್ವಲ್ಪ ಕೈಗೆ ಅಂಟ್ಕೊಳ್ಳುತ್ತೆ. ಇದು ಗಟ್ಟಿ ಆದಮೇಲೆ ಕರೆಕ್ಟಾಗಿ ಆಗುತ್ತೆ ನೋಡಿ. ಇದನ್ನ ಸುಮಾರು ಒಂದು ಗಂಟೆಗಳ ಕಾಲ ಹಾಗೆ ಇಡಬೇಕಾಗತ್ತೆ ಗಾಳಿಗೆ. ಡಬ್ಬದಲ್ಲೇನು ಹಾಕಿಡಬಾರ್ದು, ಹೀಗೇನೆ ಗಾಳಿಗೆ ಬಿಡಬೇಕು. ನೋಡಿ, ಈ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾನಿದನ್ನ ಒಂದು ಗಂಟೆ ನಂತರ ನಾನು ನಿಮಗೆ ತೋರಿಸ್ತೀನಿ. ಇದು ಹೀಗೆ ಗಾಳಿ ಆಡೋದಕ್ಕೆ ಬಿಡಬೇಕಾಗತ್ತೆ ಸುಮಾರು ಒಂದು ಗಂಟೆಗಳ ಕಾಲ. ಒಂದು ಗಂಟೆ ಆಗಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಬಂದಿದೆ ಅಂತ. ಗಟ್ಟಿಯಾಗಿದೆ, ಒಂದಕ್ಕೊಂದು ಅಂಟ್ಕೊಳ್ಳೋದು ಇಲ್ಲ. ಇಷ್ಟು ಗಟ್ಟಿ ಆದಮೇಲೆ ನಾವು ಇದನ್ನ ಹದಿನೈದು ದಿನಗಳವರೆಗೆ ಸ್ಟೋರ್ ಮಾಡ್ಬೋದು. ಹೊರಗಡೆನೆ ಫ್ರಿಜ್ಜಲ್ಲಿಡೋ ಅವಶ್ಯಕತೆಯೇ ಇರಲ್ಲ. ನಾವು ಆರಾಮಾಗಿ ಈ ಲಾಡುನ ಮನೆಯಲ್ಲೇ ಮಾಡ್ಕೋಬೋದು, ಈಸಿಯಾಗಿ ಕೂಡ ಮಾಡ್ಕೋಬೋದು, ಹೆಲ್ದಿಯಾಗಿ ಕೂಡ ಮಾಡ್ಕೋಬೋದು. ಹೊರಗಡೆಯಿಂದ ತರೋ ಅವಶ್ಯಕತೆ ಇರಲ್ಲ, ಆರಾಮಾಗಿ ಸಿಂಪಲಾಗಿ ಮಾಡ್ಕೋಬೋದು. ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು ಅಷ್ಟೇ. ನೋಡಿ, ನಾನೀಗ ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ನಾನಿಲ್ಲಿ ಒಂದು ಲಾಡುನ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಕರೆಕ್ಟಾಗಿದೆ, ಗಟ್ಟಿಯಾಗಿ ಕರೆಕ್ಟಾಗಿದೆ, ಸ್ವೀಟು ಕರೆಕ್ಟಾಗಿರುತ್ತೆ ಎಷ್ಟು ಮಾಡಿಕೊಂಡ್ರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.